ಸ್ನೇಹಿತರೆ, ಇದು ನಿಮ್ಮ ಕನ್ನಡ ವೈಭವ ಯೂಟ್ಯೂಬ್ ಚಾನಲ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯ ಹಳೆಯದಾಗಿ ಕಾಣುವ, ಆದರೆ ಇವತ್ತಿಗೂ ಹೊಸದಾಗಿರುವ ಹನ್ನೆರಡನೇ ಶತಮಾನದ ಸಮಾಜ ಸುಧಾರಕರಾದ ವಿಶ್ವಮಾನವ ಬಸವಣ್ಣನವರ ಒಂದು ವಚನ. ಇದು ಮಾನವ ಬದುಕಿನ ಮಾರ್ಗಸೂಚಿ. ಈ ವಿಶ್ವಮಾನವ ಬಸವಣ್ಣನವರು ಕಾಯಕವೇ ಕೈಲಾಸ, ದಾಸೋಹವೇ ಧರ್ಮ ಎಂದು ಸಾರಿದ್ದಾರೆ. ಇವರು ಹನ್ನೆರಡನೇ ಶತಮಾನದ ಕ್ರಾಂತಿಕಾರಿ ಚಿಂತಕ, ವಚನ ಚಳುವಳಿಯ ಶಿಲ್ಪಿ, ಸಮಾನತೆ ಇಲ್ಲದೆ ಸಮಾಜವಿಲ್ಲ, ಮಾನವೀಯತೆ ಇಲ್ಲದೆ ಜೀವನವಿಲ್ಲ ಎಂದು ಸಾರಿದವರು. ಈ ಒಂದು ವಚನ ಮಾನವ ಬದುಕಿನ ಮಾರ್ಗಸೂಚಿಯಾಗಿದೆ. ಕನ್ನಡ ವಚನ ಸಾಹಿತ್ಯದಲ್ಲಿ ಬಸವಣ್ಣನವರು ಸಮಾಜ ಸುಧಾರಣೆಯ ಉದ್ದೇಶದಿಂದ ಅನೇಕ ವಚನಗಳನ್ನು ರಚಿಸಿದ್ದಾರೆ. ಕಳಬೇಡ ಕೊಲಬೇಡ ಎಂಬ ವಚನವು ಮಾನವನ ನೈತಿಕ ಜೀವನಕ್ಕೆ ಮಾರ್ಗದರ್ಶನ ನೀಡುವ ಮಹತ್ವದ ವಚನವಾಗಿದೆ. ಈ ವಚನದಲ್ಲಿ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಯ ಮಹತ್ವವನ್ನು ವಿವರಿಸಲಾಗಿದೆ. ಇದು ಬಸವಣ್ಣನವರ ಪ್ರಸಿದ್ಧ ವಚನವಾಗಿದೆ. ಈ ವಚನದಲ್ಲಿ ಮಾನವನು ಹೇಗೆ ನೈತಿಕವಾಗಿ ಬದುಕಬೇಕು ಎಂಬುದನ್ನು ವಿವರಿಸಲಾಗಿದೆ. ಕನ್ನಡ ವಚನ ಸಾಹಿತ್ಯವು ಮಾನವನ ನಡತೆಯನ್ನ ಶುದ್ಧಗೊಳಿಸುವ ಮಹಾನ್ ಸಾಹಿತ್ಯವಾಗಿದೆ. ಈ ಸಾಹಿತ್ಯದಲ್ಲಿ ಬಸವಣ್ಣನವರು ಸಮಾಜ ಸುಧಾರಣೆಯ ಉದ್ದೇಶದಿಂದ ರಚಿಸಿದ ವಚನಗಳು ಮಾನವ ಬದುಕಿಗೆ ನೈತಿಕ ದಿಕ್ಕು ತೋರಿಸುತ್ತವೆ. ಕಳಬೇಡ ಕೊಲಬೇಡ ಎಂಬ ವಚನವು ಕೇವಲ ಧಾರ್ಮಿಕ ಉಪದೇಶವಲ್ಲ, ಅದು ಮಾನವನ ಮನಸ್ಸು, ಮಾತು ಮತ್ತು ನಡೆಗಳನ್ನು ಶುದ್ಧಗೊಳಿಸುವ ಜೀವನ ಸೂತ್ರವಾಗಿದೆ. ಈ ವಚನದ ಮೂಲಕ ಬಸವಣ್ಣನವರು ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಯ ಮಹತ್ವವನ್ನ ಸ್ಪಷ್ಟವಾಗಿ ಬೋಧಿಸಿದ್ದಾರೆ. ನಾವು ಈಗ ಬಸವಣ್ಣನವರ ಈ ವಚನವನ್ನ ಓದೋಣ. ಕಳಬೇಡ ಕೊಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಲಿಸುವ ಪರಿ. ಇಲ್ಲಿ ಕಳ್ಳತನ ಮಾಡಬಾರದು, ಪ್ರಾಣಿಗಳನ್ನು ಹಿಂಸಿಸಬಾರದು, ಸುಳ್ಳನ್ನು ಹೇಳಬಾರದು, ಸಿಟ್ಟು ಮಾಡಬಾರದು, ಇನ್ನೊಬ್ಬರನ್ನ ಕಂಡು ಅಸಹ್ಯ ಪಟ್ಟುಕೊಳ್ಳಬಾರದು, ತನ್ನನ್ನು ತಾನು ಹೊಗಳಿಕೊಳ್ಳಬಾರದು, ನಿಂದಿಸಬಾರದು. ಇವು ಬಸವಣ್ಣನವರು ಬೋಧಿಸಿದ ಸಪ್ತಶೀಲಗಳು. ಈ ಸಪ್ತಶೀಲಗಳನ್ನು ಆಚರಣೆಗೆ ತರುವುದೇ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಹಾಗೂ ದೇವರನ್ನು ಒಲಿಸುವ ರೀತಿ. ಇದು ಲೋಕದ ಜನತೆಗೆ ಬಸವಣ್ಣನವರು ಉಪದೇಶಿಸಿದ ಶಾಂತಿ ಮಂತ್ರ. ನಾವು ಈಗ ಬಸವಣ್ಣನವರ ವಚನ ಕಳಬೇಡ ಕೊಲಬೇಡ ಅದರ ಒಂದೊಂದೇ ಸಾಲಿನ ಅರ್ಥವನ್ನ ತಿಳಿದುಕೊಳ್ಳುತ್ತಾ ಹೋಗೋಣ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಕಳಬೇಡ ಎಂದರೆ ಅನ್ಯರದ್ದನ್ನ ಕದ್ದುಕೊಳ್ಳಬೇಡ. ಅದು ಹಣವಾಗಲಿ, ಭೂಮಿಯಾಗಲಿ, ಗೌರವವಾಗಲಿ, ಯಾವುದನ್ನು ಮೋಸದಿಂದ ಪಡೆಯಬಾರದು, ಕದ್ಕೋಬಾರದು. ಇವತ್ತು ಕಳ್ಳತನ ಅಂತಂದ್ರೆ ಕೇವಲ ಚಿನ್ನ, ಆಭರಣ, ಹಣ ಕದಿಯೋದಲ್ಲ. ಕೆಲವೊಮ್ಮೆ ಆಫೀಸ್ನಲ್ಲಿ ಕೆಲವೊಬ್ಬರ ಐಡಿಯಾಗಳನ್ನು ಕದ್ಕೊಳ್ಬೋದು, ಕೆಲಸ ಮಾಡದೆ ಕ್ರೆಡಿಟ್ ತಗೊಳ್ಬೋದು, ಬಿಸ್ನೆಸ್ನಲ್ಲಿ ಗ್ರಾಹಕರಿಗೆ ಮೋಸ ಮಾಡಬಹುದು, ಪರೀಕ್ಷೆಯಲ್ಲಿ ಕಾಪಿ ಮಾಡಬಹುದು. ಇವೆಲ್ಲವೂ ಕೂಡ ಆಧುನಿಕ ಕಳ್ಳತನವೇ. ಅದು ಏನೇ ಇರಲಿ, ಇತರರ ಸ್ವತ್ತನ್ನ ಯಾರೂ ಕೂಡ ಕದ್ದುಕೊಳ್ಳಬಾರದು. ಕೊಲಬೇಡ, ಇದು ಕೇವಲ ಶಾರೀರಿಕ ಕೊಲೆ ಅಲ್ಲ. ಮನಸ್ಸಿನಿಂದ ಕೊಂದರೂ ಕೂಡ, ಅಂದರೆ ಮನಸ್ಸಿನಿಂದ ಬೇಜಾರು ಮಾಡಿದರೂ ಕೂಡ ಅದು ಕೂಡ ಕೊಲೆಗೆ ಸಮಾನವೇ. ಕ್ರೂರ ವರ್ತನೆ, ದೌರ್ಜನ್ಯ, ಇದು ಕೂಡ ಕೊಲೆಯೇ ಇದ್ದಂತೆ. ಇವತ್ತು ಕೊಲೆ ಅಂತಂದ್ರೆ ಕತ್ತಿಯಿಂದ ಅಥವಾ ಇತರ ಆಯುಧಗಳಿಂದ ಮಾಡಬೇಕಾಗಿಲ್ಲ. ಸರಿಯಾಗಿ ಮಾತನಾಡಲಿಲ್ಲ, ಬೇರೆಯವರ ಮನಸ್ಸನ್ನ ನೋಯಿಸಿ ಮಾತನಾಡ್ತೀವಿ ಅಂತಂದ್ರೆ ಅದು ಕೂಡ ಒಂದು ರೀತಿಯ ಕೊಲೆ ಇದ್ದಂತೆ. ಬೇರೆಯವರನ್ನ ಅವಮಾನ ಮಾಡೋದು, ಟ್ರೋಲಿಂಗ್ ಮಾಡೋದು, ಸೈಬರ್ ಬುಲ್ಲಿಂಗ್ ಮಾಡೋದು, ಇವೆಲ್ಲವೂ ಕೂಡ ಕೊಲೆಗೆ ಸಮಾನವೇ. ಇವಷ್ಟೇ ಅಲ್ಲದೆ ಕೆಲವೊಂದು ಸಮಯದಲ್ಲಿ ನಿರ್ಲಕ್ಷ್ಯದಿಂದಲೂ ಕೂಡ ಕೊಲೆಗಳಾಗ್ಬಿಡ್ತವೆ. ಕೆಲವೊಮ್ಮೆ ರೋಡಲ್ಲಿ ಆಕ್ಸಿಡೆಂಟ್ಗಳಾಗಿರ್ತವೆ. ನಾವೆಲ್ಲರೂ ಕೂಡ ನೋಡಿ ನೋಡದವರ ಹಾಗೆ ಹೋಗ್ತಾ ಇರ್ತೇವೆ, ಅವರ ಸಹಾಯಕ್ಕೆ ಬರೋದಿಲ್ಲ. ಅದು ಕೂಡ ಒಂದು ರೀತಿಯಲ್ಲಿ ಕೊಲೆಗೆ ಸಮಾನವೇ. ಆದ್ದರಿಂದ ನಾವೆಲ್ಲರೂ ಕೂಡ ಸಹಾಯ ಮಾಡುವತ್ತ ಗಮನ ಹರಿಸಬೇಕು. ವೈದ್ಯಕೀಯ ನಿರ್ಲಕ್ಷ್ಯ. ಈ ವೈದ್ಯ ವೃತ್ತಿಯಲ್ಲಿರುವವರು ದೇವರಿಗೆ ಸಮಾನರು. ಅವರು ಯಾವತ್ತೂ ಕೂಡ ನಿರ್ಲಕ್ಷ್ಯ ವಹಿಸಬಾರದು. ನಿರ್ಲಕ್ಷ್ಯ ವಹಿಸಿದರೆ ಪ್ರಾಣಗಳೇ ಆರಿ ಹೋಗ್ತವೆ. ಆದ್ದರಿಂದ ವೈದ್ಯಕೀಯ ನಿರ್ಲಕ್ಷ್ಯವೂ ಕೂಡ ಕೊಲೆಗೆ ಸಮಾನ ಎಂದು ಬಸವಣ್ಣನವರು ಹೇಳ್ತಾರೆ. ಒಬ್ಬರ ಗೌರವವನ್ನು ಹಾಳು ಮಾಡೋದು, ಕೆಲವೊಂದ್ಸತಿ ಹೆಂಗ್ ಬೇಕಂಗೆ ಮಾತಾಡ್ಬಿಡೋದು, ಅವರ ಗೌರವಕ್ಕೆ ಧಕ್ಕೆ ತರೋ ಹಾಗೆ ಮಾತಾಡ್ಬಿಡೋದು, ಕೆಲವರ ಆತ್ಮವಿಶ್ವಾಸವನ್ನೇ ಕುಗ್ಗಿಸಿಬಿಡೋದು ಮಾತಾಡ್ಬಿಟ್ಟು, ಕೆಲವರಿಗೆ ಚಾಡಿ ಹೇಳಿಬಿಟ್ಟು ಅವರ ಬದುಕನ್ನೇ ಹಾಳು ಮಾಡಿಬಿಡೋದು, ಇವೆಲ್ಲಗಳು ಕೂಡ ಕೊಲೆಗೆ ಸಮಾನವೇ. ಆದ್ದರಿಂದ ನಾವು ಯಾರ ಜೀವಕ್ಕೂ ಕೂಡ ಹಾನಿ ಮಾಡಬಾರದು. ಹುಸಿಯ ನುಡಿಯಲು ಬೇಡ, ಸುಳ್ಳು ಮಾತನಾಡಬಾರದು. ಕೆಲವೊಂದು ಸಮಯದಲ್ಲಿ ಲಾಭಕ್ಕಾಗಿ, ಭಯದಿಂದ, ಹೊಗಳಿಕೆಗೋಸ್ಕರ ಕೆಲವರು ಸುಳ್ಳು ಹೇಳ್ಬಿಡ್ತಾರೆ. ಇವೆಲ್ಲ ಮನಸ್ಸಿನ ಅಶುದ್ಧತೆಯ ಸೂಚನೆಗಳಿವು. ಇಂದಿನ ಒಂದು ಸಮಾಜದಲ್ಲಿ ನೋಡೋದಾದ್ರೆ ಫೇಕ್ ನ್ಯೂಸ್ ಮಾಡೋದು, ಫೇಕ್ ನ್ಯೂಸನ್ನು ಫಾರ್ವರ್ಡ್ ಮಾಡೋದು, ಸುಳ್ಳು ಇಮೇಜ್ ಕಟ್ಕೊಳ್ಳೋದು, ಸುಳ್ಳು ಪ್ರಮಾಣಗಳನ್ನು ಮಾಡೋದು, ನಕಲಿಯಾಗಿ ಜೀವನವನ್ನು ನಡೆಸೋದು, ಇವೆಲ್ಲವೂ ಕೂಡ ಹುಸಿಯ ನುಡಿದಷ್ಟೇ ಕೆಟ್ಟವುಗಳು. ಮಾನವನು ಮೊದಲು ತನ್ನ ಕ್ರಿಯೆ ಮತ್ತು ಮಾತಿನಲ್ಲಿ ಸತ್ಯನಿಷ್ಠನಾಗಿರಬೇಕು. ನಿಷ್ಠೆ ಇಲ್ಲದ ಯಶಸ್ಸು ಶಾಪ. ಸತ್ಯವೇ ಮನುಷ್ಯನ ಅಲಂಕಾರ. ಆದ್ದರಿಂದ ಮಾನವರ ನಡೆ ನಿಷ್ಠೆಯುತವಾಗಿರಬೇಕು, ನಿಷ್ಠೆಯಿಂದ ಕೂಡಿರಬೇಕು. ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಮುನಿಯಬೇಡ ಅಂದರೆ ಎಲ್ಲ ಸಮಯದಲ್ಲೂ ಕೋಪ, ಅಸಹನೆ, ದ್ವೇಷ ಇಟ್ಕೋಬಾರ್ದು. ಕೋಪ ಅಂತಂದ್ರೆ ಅದು ನಮ್ಮ ಒಳಗಿನ ವಿಷ ಇದ್ದಾಗೆ. ಬಡವನ ಸಿಟ್ಟು ದವಡೆಗೆ ಮೂಲ ಅಂತಾರೆ ನೋಡಿ, ಆ ಥರ ಕೋಪವನ್ನು ನಾವು ಇಟ್ಕೊಳ್ಳೇಬಾರ್ದು. ಕೆಲವೊಂದು ಸತಿ ಬೆಂಗಳೂರಂಥ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಈ ಟ್ರಾಫಿಕ್ ಇರುತ್ತೆ. ಅವಾಗ ನಾವು ತುಂಬ ಕೋಪಿಸ್ಕೊಳ್ತಾ ಇರ್ತೇವೆ, ಬೇರೆಯವ್ರ ಮೇಲೆಲ್ಲ ಸಿಟ್ಟು ಮಾಡ್ಕೊಳ್ತಾ ಇರ್ತೇವೆ. ಮತ್ತು ಕೆಲವೊಂದು ಸಮಯದಲ್ಲಿ ಮನೆಯ ಸಮಸ್ಯೆಗಳನ್ನು ಇಟ್ಕೊಂಡ್ಬಿಟ್ಟು ಆಫೀಸ್ನಲ್ಲಿ ಕೂಗಾಡ್ತಾ ಇರ್ತೇವೆ. ಅಂತಹ ಸಮಯದಲ್ಲಿ ನಮಗೆ ಕ್ಷಣದಲ್ಲೇ ಕೋಪ ಬಂದ್ಬಿಡುತ್ತೆ. ಅದರಿಂದ ತುಂಬ ಅನಾಹುತಗಳಾಗ್ತವೆ. ಈ ಕೋಪದಿಂದ ಸಂಬಂಧಗಳು ಹಾಳಾಗ್ತವೆ, ಆರೋಗ್ಯ ಹಾಳಾಗುತ್ತೆ, ನಮ್ಮ ನಿರ್ಧಾರಗಳು ತಪ್ಪಾಗ್ತವೆ. ಆದ್ದರಿಂದ ಸಹನೆಯೇ ನಿಜವಾದ ಶಕ್ತಿ ಎನ್ನುವುದನ್ನು ನಾವು ಮರೆಯಬಾರದು. ಆದ್ದರಿಂದ ಯಾರ ಮೇಲೂ ಕೂಡ ನಾವು ಮುನಿಯಬಾರದು, ಕೋಪಿಸ್ಕೋಬಾರದು. ಅನ್ಯರಿಗೆ ಅಸಹ್ಯ ಪಡಬೇಡ. ಅನ್ಯರಿಗೆ ಅಸಹ್ಯ ಪಡಬೇಡ ಅಂತಂದ್ರೆ ನಮ್ಮ ಮಾತು, ನಡೆ ಅಹಂಕಾರದಿಂದ ಇತರರಿಗೆ ಬೇಸರ ಉಂಟು ಮಾಡಬಾರದು. ಅನ್ಯರನ್ನ ಕಂಡು ಅಸಹ್ಯ ಪಡಬಾರದು. ಜಾತಿ ಇರಲಿ, ಭಾಷೆ ಇರಲಿ, ಲಿಂಗ ಇರಲಿ, ಯಾವುದನ್ನೇ ಇಟ್ಕೊಂಡು ನಾವು ನಿಂದಿಸಬಾರದು. ಕೆಲಸದ ಸ್ಥಳದಲ್ಲಿ ವಿಷಕಾರಿಯಾದ ವರ್ತನೆಯನ್ನು ನಾವು ಮಾಡಬಾರದು. ಅಧಿಕಾರ ಇದ್ದಾಗ ನಾವು ದಬ್ಬಾಳಿಕೆ ಮಾಡಿ ಬೇರೆಯವ್ರ ಮೇಲೆ ಅಸಹ್ಯ ಪಟ್ಕೋಬಾರ್ದು.
ಕೋಪ, ದ್ವೇಷ ಮತ್ತು ಅಸಹನೆಗಳನ್ನು ತ್ಯಜಿಸಿ ಸಮಾಜದಲ್ಲಿ ಶಾಂತಿ, ಸಹನಶೀಲ ಹಾಗೂ ಮಾನವೀಯತೆಯಿಂದ ಬದುಕಬೇಕು. ಸಮಾಜದಲ್ಲಿ ಬದುಕುವನಿಗೆ ಸಹನೆ, ಮೃದುವಾದ ನಡೆ ಬಹಳ ಮುಖ್ಯವಾಗಿರುತ್ತೆ. ಒಳ್ಳೆಯ ಮನುಷ್ಯ ಅಂತಂದ್ರೆ ಅವನು ಮಾನವೀಯತೆಯಿಂದ ಇರಬೇಕು. ಒಳ್ಳೆಯ ಮನುಷ್ಯ ಅಂದ್ರೆ ಇತರರಿಗೆ ನೆಮ್ಮದಿ ಕೊಡುವಂಥವನಾಗಿರಬೇಕು. ಅವನು ಯಾರ ಮೇಲೂ ಕೋಪಿಸ್ಕೋಬಾರ್ದು, ಯಾರನ್ನು ಕಂಡು ಅಸಹ್ಯ ಪಟ್ಟುಕೊಳ್ಳುವಂತಿರಬಾರ್ದು. ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ನಾನೇ ದೊಡ್ಡವನು, ನಾನೇ ಜ್ಞಾನಿ, ನಾನೇ ಶ್ರೇಷ್ಠ, ನನಗಿಂತ ಇಲ್ಲಿ ಯಾರೂ ಶ್ರೇಷ್ಠ ಇಲ್ಲ ಅಂತ ಡಂಗುರ ಹೊಡ್ಕೋಬಾರ್ದು. ಇವತ್ತಿನ ಒಂದು ಶೋ ಅಪ್ ಪ್ರಪಂಚದಲ್ಲಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ಅತಿಯಾದ ಒಂದು ಡಂಗೂರ ಸಾರ್ತಾರೆ. ನಾನೇ ಬೆಸ್ಟು, ನನಗಿಂತ ಮತ್ತಾರೂ ಇಲ್ಲ ಅನ್ನೋ ಒಂದು ಮನೋಭಾವದಿಂದ ಎಲ್ಲರೂ ಕೂಡ ಡಂಗೂರ ಸಾರ್ತಾ ಇದ್ದಾರೆ. ಅದನ್ನು ಬಿಡಬೇಕು. ಇದಿರ ಹಳಿಯಲು ಬೇಡ. ಇತರರ ತಪ್ಪು ಹುಡುಕಿ ನಿಂದಿಸೋದು, ಅವರನ್ನು ಹಳಿಯೋದು ನಿಜವಾದ ದೊಡ್ಡತನ ನಾವು ಆಡೋ ಮಾತಲ್ಲಿಲ್ಲ. ಶ್ರಮದಲ್ಲಿ ಇತರರನ್ನು ಕೆಡಿಸದೆ ನಾವು ಬೆಳೆಯೋದೇ ನಿಜವಾದ ಸಾಧನೆ ಅನ್ನೋದನ್ನು ನಾವು ಮರಿಬಾರ್ದು. ಆತ್ಮಸ್ತುತಿ ಮತ್ತು ಪರನಿಂದನೆಗಳನ್ನು ತೊರೆಯಬೇಕು. ಅಹಂಕಾರ ಮತ್ತು ಅಸೂಹೆಗಳು ಮಾನವನ ಅಧೋಗತಿಗೆ ಕಾರಣವಾಗ್ತವೆ. ಆದ್ದರಿಂದ ಅವುಗಳನ್ನೆಲ್ಲ ಬಿಡಬೇಕು ನಾವು. ಅಹಂಕಾರ ಮತ್ತು ನಿಂದನೆ ಎರಡೂ ಆತ್ಮಶುದ್ಧಿಗೆ ಅಡ್ಡಿ. ನಮ್ಮ ಆತ್ಮಶುದ್ಧಿ ಇರಬೇಕು ಅಂತಂದ್ರೆ ನಾವು ಅಹಂಕಾರವನ್ನು ಬಿಡಬೇಕು, ಬೇರೆಯವರನ್ನ ನಿಂದಿಸೋದನ್ನು ಬಿಡಬೇಕು. ನಿಜವಾದ ಮೌಲ್ಯ ಮಾತಿನಲ್ಲಿ ಅಲ್ಲ, ಕೆಲಸದಲ್ಲಿ ಅನ್ನೋದನ್ನು ನಾವು ಅರಿಯಬೇಕು. ಇತರರ ಬೆಳವಣಿಗೆಯಿಂದ ನಮ್ಮ ಮೌಲ್ಯ ಕಡಿಮೆಯಾಗುವುದಿಲ್ಲ ಎಂಬುದನ್ನು ಕೂಡ ನಾವು ಅರಿಬೇಕು. ಬೇರೆಯವ್ರ ಕಾಲೆಳೆಯೋದಲ್ಲ, ಬೇರೆಯವರನ್ನು ಕೂಡ ಬೆಳೆಸಬೇಕು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಸುಳ್ಳನ್ನು ಹೇಳದೇ ಇರೋದು, ದ್ವೇಷವನ್ನು ಸಾಧಿಸದೇ ಇರೋದು, ಅಹಂಕಾರವನ್ನು ಪಡೆದೇ ಇರೋದು, ಇವೆಲ್ಲವುಗಳಿಂದ ನಾವು ಮನಸ್ಸನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಇದೇ ಅಂತರಂಗ ಶುದ್ಧಿ. ಬಹಿರಂಗ ಶುದ್ಧಿ ಅಂತಂದರೆ ಹೊರಗಿನ ನಡೆ, ಮಾತು, ಕೆಲಸ ಎಲ್ಲವೂ ಕೂಡ ಸರಿಯಾಗಿರೋದು. ಹೊರಗೆ ಮಾತ್ರ ಒಳ್ಳೆಯವರ ಥರ ತೋರಿಸ್ಕೊಂಡ್ಬಿಟ್ಟು ಒಳಗೆ ಕೆಟ್ಟದಾಗಿರೋದು ಶುದ್ಧಿ ಅಲ್ಲ. ಮನಸ್ಸು, ಮಾತು, ಕೃತ್ಯ ಒಂದೇ ಆಗಿರಬೇಕು. ಒಳಗೆ ಒಂದು, ಹೊರಗೆ ಇನ್ನೊಂದು ಬೇಡ. ಆನ್ಲೈನ್ನಲ್ಲಿ ಒಂದು ಮುಖ, ರಿಯಲ್ ಲೈಫ್ನಲ್ಲಿ ಇನ್ನೊಂದು ಮುಖ, ಈ ಥರ ಜೀವನವನ್ನು ನಡೆಸಬಾರ್ದು. ಮನಸ್ಸು, ಮಾತು, ನಡೆ ಮೂರು ಒಂದೇ ಆಗಿರಬೇಕು. ಮೂರು ಒಂದೇ ಆದಾಗಲೇ ಮನಸ್ಸು ಶುದ್ಧವಾಗಿರುತ್ತೆ. ಆಗ ಮಾತ್ರ ನಾವು ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಯನ್ನ ಸಾಧಿಸಲಿಕ್ಕೆ ಸಾಧ್ಯ.
ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವ ಪರಿ. ಇಲ್ಲಿ ಬಸವಣ್ಣನವರು ಅದ್ಭುತವಾಗಿ ವಿವರಿಸಿದ್ದಾರೆ. ಮಾನವನಾಗಿ ಸರಿಯಾಗಿ ಬದುಕೋದೇ ದೇವಭಕ್ತಿ, ದೈವಭಕ್ತಿ. ಇದೇ ಕೂಡಲ ಸಂಗಮ ದೇವರಿಗೆ ಇಷ್ಟವಾಗೋದು. ನಾವು ಯಾವ ಹಾದಿಯಲ್ಲಿ ನಡಿಬೇಕು? ಸತ್ಯ, ಅಹಿಂಸೆ, ವಿನಯ, ಸಹಾನುಭೂತಿ ಮತ್ತು ಸರಳತೆ, ಇಂತಹ ಮಾರ್ಗಗಳಲ್ಲಿ ನಾವು ನಡೆದಿದ್ದೇ ಆದಲ್ಲಿ ಕೂಡಲ ಸಂಗಮನನ್ನ ಒಲಿಸಿಕೊಳ್ಳಬಹುದು ಎಂದು ಹೇಳಿದ್ದಾರೆ. ನಮ್ಮ ಆಫೀಸ್ಗಳೇ ದೇವಾಲಯ, ಕೆಲಸವೇ ಪೂಜೆ, ನೈತಿಕತೆಯೇ ಭಕ್ತಿ. ನಾವು ಯಾವಾಗಲೂ ಸತ್ಯವಾಗಿ ಬದುಕಬೇಕು. ಯಾರಿಗೂ ನೋವನ್ನು ಕೊಡಬಾರದು. ಶ್ರಮಕ್ಕೆ ನಾವು ಗೌರವವನ್ನು ಕೊಡಬೇಕು. ಒಳ್ಳೆಯವನಾಗಿ ಬದುಕಿದರೆ ಅದೇ ದೇವರನ್ನು ಒಲಿಸುವುದು. ನೈತಿಕ ಜೀವನವೇ ಕೂಡಲ ಸಂಗಮನನ್ನು ಒಲಿಸುವ ಪರಿ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಈ ವಚನ ಎಂಟುನೂರ ಇಪ್ಪತ್ತೈದು ವರ್ಷ ಹಳೆಯದು. ಆದರೆ ಇದರ ಅಗತ್ಯ ಇವತ್ತಿಗೂ ಕೂಡ ನಮ್ಮ ಎಂಟು ಪಾಯಿಂಟ್ ಮೂರು ಬಿಲಿಯನ್ ಏನು ಜನಸಂಖ್ಯೆ ಇದೆಯಲ್ಲ ಭೂಮಿ ಮೇಲೆ, ಅವರೆಲ್ಲರಿಗೂ ಕೂಡ ಬೇಕಿದೆ. ಅಂದರೆ ಇದರ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಬಸವಣ್ಣನವರ ವಚನಗಳನ್ನು ಪುಸ್ತಕದಲ್ಲೇ ಬಿಡದೆ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಹೇಳುತ್ತಾ ಈ ಕಗ್ಗವನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.